ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆಯೊಂದಿಗೆ ಬಂದಿದ್ದೇನೆ. ಕರ್ನಾಟಕ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಖಾಲಿ ಇರುವ ಹುದ್ದೆಗಳ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲಿದ್ದೇನೆ. ಇಲ್ಲಿವರೆಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಇದಕ್ಕೆ ಬೆಲ್ ಬಟನನ್ನು ಹೊಡೆದು ಸಬ್ಸ್ಕ್ರೈಬ್ ಮಾಡಿಕೊಂಡು, ಈ ಒಂದು ಚಾನಲ್ ನಿಮಗೆ ಇಷ್ಟವಾಗಿದ್ದರೆ ಬೇರೆಯವರಿಗೆ ಶೇರ್ ಮಾಡಿ. ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಂಬಂಧಪಟ್ಟ ಹಾಗೆ ಕರ್ನಾಟಕ ಸರ್ಕಾರ ವಿವಿಧ ಇಲಾಖೆಗಳಲ್ಲಿ ವಿವಿಧ ರೀತಿಯ ನೇಮಕಾತಿಗಳನ್ನು ಮಾಡಲಿಕ್ಕೆ ತಯಾರಿ ಮಾಡಿಕೊಳ್ಳುತ್ತಿದೆ. ಹಾಗಾದರೆ ಇಲಾಖಾವಾರು ಖಾಲಿ ಹುದ್ದೆಗಳ ವಿವರವನ್ನು ತಿಳಿದುಕೊಳ್ಳೋಣ. ಕೃಷಿ ಇಲಾಖೆಯಲ್ಲಿ 6,773 ಹುದ್ದೆಗಳು ಖಾಲಿ ಇರುವುದು. ಪಶುಸಂಗೋಪನೆ ಇಲಾಖೆ 10,755 ಹುದ್ದೆಗಳು ಖಾಲಿ ಇರುವ ಮಾಹಿತಿ ಲಭ್ಯವಾಗಿದೆ. ಅದೇ ರೀತಿಯಾಗಿ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ 8,334 ಹುದ್ದೆಗಳ ಖಾಲಿ ವಿವರ ಮಾಹಿತಿ ಇದೆ. ಸಹಕಾರ ಇಲಾಖೆಯಲ್ಲಿ 4,855 ಹುದ್ದೆಗಳು ಖಾಲಿ ಇದ್ದಾವೆ. DPARದಲ್ಲಿ 6,191 ಹುದ್ದೆಗಳಿದ್ದಾವೆ. ಆರ್ಥಿಕ ಇಲಾಖೆಯಲ್ಲಿ 9,536 ಹುದ್ದೆಗಳು ಇದ್ದಾವೆ. ಅರಣ್ಯ ಇಲಾಖೆಯಲ್ಲಿ 6,337 ಹುದ್ದೆಗಳ ಇರುವ ಮಾಹಿತಿ ಇದೆ. ಉನ್ನತ ಶಿಕ್ಷಣ ಇಲಾಖೆಯಲ್ಲಿ 13,227 ಹುದ್ದೆಗಳ ಇರುವ ಮಾಹಿತಿ ಇದೆ. ಒಳಾಡಳಿತ 26,168 ಹುದ್ದೆಗಳು ಇದ್ದಾವೆ. ತೋಟಗಾರಿಕೆ ಇಲಾಖೆಯಲ್ಲಿ 2,969 ಹುದ್ದೆಗಳ ಇರುವ ಮಾಹಿತಿ ಲಭ್ಯವಾಗಿದೆ. ಕಾರ್ಮಿಕ ಇಲಾಖೆಯಲ್ಲಿ 2,613 ಹುದ್ದೆಗಳು ಇರುತ್ತವೆ. ಕಾನೂನು ಇಲಾಖೆಯಲ್ಲಿ 7,853 ಹುದ್ದೆಗಳು ಇರುವುದನ್ನು ನಾವು ಮಾಹಿತಿ ಪಡೆದುಕೊಂಡಿದ್ದೇವೆ. ಆರೋಗ್ಯ ವೈದ್ಯಕೀಯ ಶಿಕ್ಷಣ ಇಲ್ಲಿ 37,069 ಹುದ್ದೆಗಳು ಇದ್ದಾವೆ. ಅಲ್ಪಸಂಖ್ಯಾತರ ಇಲಾಖೆ 4,159 ಹುದ್ದೆಗಳು ಇದ್ದಾವೆ. ಕಂದಾಯ ಇಲಾಖೆ 11,145 ಹುದ್ದೆಗಳ ಮಾಹಿತಿ ಇದೆ. ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ 10,898 ಹುದ್ದೆಗಳು ಇರುತ್ತವೆ. ಪರಿಶಿಷ್ಟ ಜಾತಿ ಕಲ್ಯಾಣ ಇಲಾಖೆ 9,980 ಹುದ್ದೆಗಳು ಇರುತ್ತವೆ.
ಶಾಲಾ ಶಿಕ್ಷಣ ಇಲಾಖೆ 70,727 ಹುದ್ದೆಗಳು ಇರುತ್ತವೆ. ರೇಷ್ಮೆ ಇಲಾಖೆಯಲ್ಲಿ 3,222 ಹುದ್ದೆಗಳಿವೆ. ಕೌಶಲ್ಯಾಭಿವೃದ್ಧಿ 3,923 ಹುದ್ದೆಗಳಿವೆ. ಪರಿಶಿಷ್ಟ ಪಂಗಡ 2,429 ಹುದ್ದೆಗಳಿದ್ದಾವೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ 44,544 ಹುದ್ದೆಗಳು ಇರುವ ಮಾಹಿತಿ ಇದೆ. ಹೀಗೆ ವಿವಿಧ ಇಲಾಖೆಗಳಲ್ಲಿ ಅನೇಕ ಹುದ್ದೆಗಳು ಖಾಲಿ ಇರುವ ಮಾಹಿತಿ ಇದೆ. ಹಾಗಾಗಿ ಸ್ಪರ್ಧಾರ್ಥಿಗಳೇ, ಶ್ರಮವೂ ನಿಮ್ಮದೇ, ಸಮಯವೂ ನಿಮ್ಮದೇ, ಸಾಧಿಸುವ ಛಲವಿದ್ದರೆ ಪ್ರತಿಫಲ ಕೂಡ ನಿಮ್ಮದೇ. ಹಾಗಾಗಿ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಟು ಅಧ್ಯಯನವನ್ನು ಮಾಡಿ, ಖಚಿತ ಗೆಲುವು. ಸ್ಪರ್ಧಾರ್ಥಿಗಳೇ, ಸಮಯ ಈಗ ನಿಮಗಾಗಿ ಬಂದಿದೆ. ಒಳ್ಳೆಯ ಒಂದು ಅವಕಾಶ. ಸರ್ಕಾರ ಹಂತ ಹಂತವಾಗಿ ಈ ಎಲ್ಲ ನೇಮಕಾತಿಗಳನ್ನು ಮಾಡುತ್ತಿದೆ. ಆದ್ದರಿಂದ ಎಲ್ಲರೂ ಸರಿಯಾದ ರೀತಿಯಲ್ಲಿ ಅಧ್ಯಯನ ಮಾಡಿ. ಪ್ರತಿಯೊಂದು ನೋವು ಒಂದು ಪಾಠವನ್ನು ಕಲಿಸುತ್ತದೆ, ಪ್ರತಿಯೊಂದು ಪಾಠ ವ್ಯಕ್ತಿಯನ್ನು ಬದಲಿಸುತ್ತದೆ ಅನ್ನುವ ಒಂದು ವಿಚಾರವನ್ನು ನೋಡಿದಾಗ, ಸಮಯ ಈಗ ನಿಮಗಾಗಿ ಬಂದಿದೆ. ಆ ಸಮಯವನ್ನು ಸರಿಯಾದ ರೀತಿಯಲ್ಲಿ ನೀವು ಬಳಕೆ ಮಾಡಿಕೊಂಡರೆ ಇಲ್ಲಿ ನೀವು ಯಶಸ್ಸನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಸ್ಪರ್ಧಾರ್ಥಿಗಳೇ. ಇಲ್ಲಿ ಎಲ್ಲಿ ಹುಟ್ಟಬೇಕು ಅನ್ನೋದು ನಮ್ಮ ಕೈಯಲ್ಲಿಲ್ಲ, ಇರೋದಿಲ್ಲ. ಎಲ್ಲಿ ಮುಟ್ಟಬೇಕು ಅನ್ನೋದು ಮಾತ್ರ ನಮ್ಮ ಕೈಯಲ್ಲಿ ಇರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಜನನ ಮತ್ತು ಮರಣದ ಮಧ್ಯೆ ನಡೆಯುವುದು ಸಾಧನೆ. ಆ ಸಾಧನೆಯ ಶಿಖರವನ್ನು ನೀವು ಏರಿ ಎಂದು ಶುಭ ಹಾರೈಸುತ್ತೇನೆ. ಧನ್ಯವಾದಗಳು.